Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋಗೆ ನಾನು ತಗೊಂಡಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಗರಿಕೆ, ಕರಿಬೇವು, ಮೆಂತ್ಯ, ದಾಸವಾಳದ ಎಲೆ, ಒಂದೆಲ್ಗ ಎಲೆ, ಹಾಗೆ ದಾಸವಾಳ ಹೂ. ದಾಸವಾಳ ಹೂವು ಯಾವುದೇ ಕಲರ್ ಆದರೂ ತೊಗೊಳ್ಬೋದು. ನಾನು ಕೆಂಪು ಕಲರ್ ತೊಗೊಂಡಿದ್ದೇನೆ, ನೀವು ಎಷ್ಟಾದರೂ ಹೂವನ್ನು ತೊಗೊಳ್ಬೋದು. ನಾನಿಲ್ಲಿ ಒಂದು ಹೂವನ್ನು ನಿಮಗೆ ತೋರಿಸ್ತಿದ್ದೇನೆ. ಸೊ ಈಗ ಇದನ್ನೆಲ್ಲ ನೀಟಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ನೀಟಾಗಿ ತೇವವನ್ನು ಕೂಡ ತೆಗಿಬೇಕು. ಯಾಕೆ ಅಂತಂದರೆ ತೇವ ಇದ್ದಾಗ ಎಣ್ಣೆ ಕೆಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ನೀಟಾಗಿ ಬಟ್ಟೆಯಿಂದ ತೇವಾಂಶವನ್ನು ತೆಗೆದು ತದನಂತರ ಸ್ಟೌವನ್ನು ಆನ್ ಮಾಡಿ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಕಡಾಯಿ ಬಿಸಿ ಆದಮೇಲೆ ಇಲ್ಲಿ ನಿಮಗೆ ಒಂದು ಗ್ಲಾಸ್ ಕ್ವಾಂಟಿಟಿ ಎಣ್ಣೆಗೆ ನಾನು ತೋರಿಸ್ತಾ ಇದ್ದೇನೆ. ಆ್ಯಕ್ಚುಲಿ ನಾನಿಲ್ಲಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು 1 kg ಕೊಬ್ಬರಿ ಎಣ್ಣೆಗೆ 1 ಗ್ಲಾಸಷ್ಟು ಹರಳೆ ಎಣ್ಣೆಯನ್ನು ಸೇರಿಸ್ತಿದ್ದೇನೆ. ನೀವು ಕ್ವಾಂಟಿಟಿ ರೈಸ್ ಆದಾಗ ಹರಳೆ ಎಣ್ಣೆಯನ್ನು ಕೂಡ ರೈಸ್ ಮಾಡ್ಕೊಳ್ಬೋದು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ, because naturally ಇದು ಅಲ್ವಾ. ಸೊ ಹಾಗಾಗಿ ನೀವು ರೈಸ್ ಮಾಡಿಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಸೊ ಅದು ಚೆನ್ನಾಗಿ ಕುದಿ ಏರಬೇಕು. ಸ್ವಲ್ಪ ಕುದಿ ಏರ್ತಿರುವಾಗ ನಾವು ಇಟ್ಕೊಂಡಿರ್ತೀವಲ್ಲ ಇಂಗ್ರೀಡಿಯೆಂಟ್ಸ್, ಈ ಸೊಪ್ಪುಗಳು ಮತ್ತು ಹೂವು ಇದೆಲ್ಲವನ್ನು ಸೇರಿಸ್ಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಬೇಕು, because ನಾವು ಇದನ್ನೆಲ್ಲ ಇಂಗ್ರೀಡಿಯೆಂಟ್ ಹಾಕಿದಾಗ ಅದು ಉಕ್ಕಿ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಬೇಕು. ನೀವು ನೋಡ್ತಿರ್ಬೋದು ಏನಪ್ಪ ಗರಿಕೆ ಎಲ್ಲ ಹಾಕಿದ್ದಾರೆ ಅಂತ. ಆ್ಯಕ್ಚುಲಿ ಗರಿಕೆ ತುಂಬ ಒಳ್ಳೆಯದು ನೋಡಿ. ಮೆಂತ್ಯನ ಸೇರಿಸ್ಬೇಕು. ತದನಂತರ ನೀವು ಚೆನ್ನಾಗಿ ಕಲಸಿ. ಗರಿಕೆಯಿಂದ ತುಂಬಾ ಒಳ್ಳೆ ಬೆನಿಫಿಟ್ ಇದೆ. ಗರಿಕೆಯನ್ನು ನಾವು ಲೇಡೀಸ್ಗೆ ತುಂಬಾ ಹೆಲ್ಪ್ ಇದೆ. ಮತ್ತು ಒಂದು ಗಡ್ಡೆ ಈರುಳ್ಳಿಯನ್ನು ಸೇರಿಸಿ. ಗರಿಕೆಯಿಂದ ಒಂದು ಲೇಡೀಸ್ಗೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ ಕೂಡ ಅವಾಯ್ಡ್ ಆಗುತ್ತೆ. Then ತುಂಬಾ ಯೂಸಸ್ ಇದೆ. ನಾವು ಕೊಟ್ಟಿರ್ತಕ್ಕಂಥ ಈ ಎಲ್ಲ ಇಂಗ್ರೀಡಿಯೆಂಟ್ಸಲ್ಲೂ ಹೇರ್ ಗ್ರೋತ್, ಸ್ಕಾಲ್ಪ್ ಮಸಾಜ್ ಇದೆ, ಹೇರ್ ಶೈನಿ ಇದೆ, ಡ್ಯಾಂಡ್ರಫ್ ರಿಮೂವರ್ ಇದೆ. Then long ಹೇರ್ಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಇಂಗ್ರೀಡಿಯೆಂಟ್ಸಲ್ಲೂ ಗುಡ್ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ನೋಡಿ ಗೈಸ್, ಈ ಥರ ಎಣ್ಣೆ ಚೆನ್ನಾಗಿ ಕಾಯ್ತಾ ಬಂದಾಗ ನಾವು ಸ್ವಲ್ಪ ನಿಮ್ಮ ಒಂದು ಕ್ವಾಂಟಿಟಿಗೆ ತಕ್ಕಷ್ಟು ನೀವು ಸಾಸಿವೆ ಎಣ್ಣೆಯನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸಾಸಿವೆ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ತದನಂತರ ಅದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಕಾದ ನಂತರ ಅದನ್ನು ಆರಲಿಕ್ಕೆ ಬಿಟ್ಟಾಗ ಅದು ಕಲರ್ ಚೇಂಜ್ ಆಗಿರುತ್ತೆ. ನೋಡಿ, ಬೇಕಾದರೆ ನೋಡಿ, ಗ್ರೀನ್ ಕಲರ್ ಆಗಿ ಕಾಣುತ್ತೆ. Because ಆ ಹಾಕಿರ್ತಕ್ಕಂಥ ಸೊಪ್ಪುಗಳ ಎಲ್ಲ ಒಂದು ಕಲರ್ ಆ ಎಣ್ಣೆಗೆ ಬಿಟ್ಟಿರುತ್ತೆ. ಈಗ ನಾವು ಆರಿಸಿದಾದ ಮೇಲೆ ನೋಡಿ ಈ ಥರ ಸೊಪ್ಪನ್ನು ಬೇರ್ಪಡಿಸಬೇಕು. ತದನಂತರ ಈಗ ನಾವು ಎಣ್ಣೆ ಇಡಬೇಕಾದ್ರೆ ಮುಂಚೆ ಸಿಕ್ಕನ್ನು ತೆಗಿಬೇಕು. ನಾನು ಈ ರೀತಿಯಾಗಿ ಸಿಕ್ಕನ್ನು ಈ ಒಂದು ಬಾಚಣಿಗೆಯಿಂದನೇ ಸಿಕ್ಕನ್ನು ಈ ಥರ ತೆಗೆದು ತದನಂತರ ಸ್ಕಾಲ್ಪ್ಗೆ ನೀಟಾಗಿ ಮಸಾಜ್ ಮಾಡೋ ರೀತಿ ಸ್ವಲ್ಪ ಸ್ವಲ್ಪನೇ ಎಳೆ ಎಳೆಯಾಗಿ ಕೂದಲನ್ನು ತೊಗೊಂಡು ಸ್ಕಾಲ್ಪ್ಗೆ ಮಸಾಜ್ ಮಾಡಿ ಆಫ್ಟರ್ 1 ಅವರ್ಗೆ ನಾನು ತಲೆಯನ್ನು ಬಾಚ್ಕೊಳ್ತೇನೆ. ಅದಕ್ಕೂ ಮುಂಚೆ ನೀಟಾಗಿ ಎಣ್ಣೆ ಇಟ್ಟು ಗಂಟು ಹಾಕ್ಬಿಡ್ಬೇಕು. ತಲೆಗೆ ಎಣ್ಣೆ ಇಟ್ಟ ತಕ್ಷಣವೇ ತಲೆಯನ್ನು ಬಾಚಬಾರ್ದು, ಆಗಲೇ ಏರ್ ರಿಮೂವ್ ಆಗ್ತದೆ, ಮೀನ್ಸ್ ಏರ್ ಫಾಲ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಗೈಸ್, ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತೇನೆ. Thank you guys.